ಇವತ್ತು ಬೆಂಬಲವನ್ನ ಏನು ಹಿರೇಮಠ ಅವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಬೆಂಬಲವನ್ನು ಘೋಷಣೆ ಮಾಡಿದರೆ, ಅವರ ಒಂದು ನೇತೃತ್ವದಲ್ಲಿ ಈ ಮಹಿಳೆಯರ ನೋವುಗಳನ್ನ ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಪ್ರಪ್ರಥಮವಾಗಿ ಈ ಒಂದು ಸಶಸ್ತ್ರ ಮಹಿಳೆಯರಿಗೆ ಏನು ಒಂದು ಗರ್ಭಕೋಶದ ಶಸ್ತ್ರಚಿಕಿತ್ಸೆಯಲ್ಲಿ ಅನ್ಯಾಯವಾಗಿದೆ. ಈ ನಮ್ಮ ನಗರದಲ್ಲಿ ಅನೇಕ, ಅದರಲ್ಲೂ ದಲಿತ ಮಹಿಳೆಯರಿಗೆ ಸಾಕಷ್ಟು ಈ ನೋವನ್ನ ಕೊಟ್ಟಂತಹ ಒಬ್ಬ ವೈದ್ಯಾಧಿಕಾರಿ ಪಿ ಶಾಂತೇಶ್, ಇವನು ಮಾನವನೋ ಮೃಗನೋ ಗೊತ್ತಿಲ್ಲ. 1522 ಇಂಥ ಮಹಿಳೆಯರನ್ನ ಇವತ್ತು ಶಸ್ತ್ರಚಿಕಿತ್ಸೆ ಮಾಡಿ, ಗರ್ಭಕೋಶ ಶಸ್ತ್ರಚಿಕಿತ್ಸೆ ಮಾಡಿ, ಅವರು ದೈಹಿಕವಾಗಿ ಮಾನಸಿಕವಾಗಿ ಇವತ್ತು ಅವರು ಒಂದು ಕೂಲಿ ಕೆಲಸ ಮಾಡಿಕೊಂಡು ಇವತ್ತು ಮಕ್ಕಳ ಲಾಲನೆ ಪೋಷಣೆ ಮಾಡ್ತಕ್ಕಂಥ ನಿಶಕ್ತಿ ಹೊಂದಿರತಕ್ಕಂತಹ ಅಂತ ಮಹಿಳೆಯರ ಜೀವಕ್ಕೆ ಹಾನಿಯನ್ನುಂಟು ಮಾಡಿರ್ತಕ್ಕಂಥ ಒಬ್ಬ ವೈದ್ಯ ಇವತ್ತು ಅವನು ಮೃಗಕ್ಕೆ ಸಮಾನವಾಗಿರ್ತಕ್ಕಂಥವನು. ಇಂಥ ನೊಂದ ಮಹಿಳೆಯರು ಇವತ್ತು ಈ ಬರೇ ರಾಣೆಬೆನ್ನೂರು ತಾಲೂಕು ಅಷ್ಟೇ ಅಲ್ಲ, ಇನ್ನು haveri ಜಿಲ್ಲೆ ಇರ್ಬೋದು, ರಾಜ್ಯಾದ್ಯಂತ ಇರ್ಬೋದು, ಇಂಥ ಮಹಿಳೆಯರ ಕೂಗುಗಳು ಇವತ್ತು ನಮ್ಮ ತಾಲೂಕಾ ಆಡಳಿತ ಭವನಕ್ಕೆ ಮುಟ್ಟಬೇಕು ಮತ್ತು ಸರ್ಕಾರಕ್ಕೆ ಮುಟ್ಟಬೇಕು. ಇಂಥ ಒಂದು ಕೂಗು, ಮಹಿಳೆಯರ ಕೂಗು ಮುಟ್ಟಿದಾಗ ಆ ವೈದ್ಯಕೀಯ ಮಾಡ್ತಕ್ಕಂತಹ ಅಂತ ವೈದ್ಯಕೀಯರನ್ನ, ಅವರು ಸರ್ಕಾರಿ ವೈದ್ಯಕೀಯರಾಗಿರ್ಬೋದು ಅಥವಾ ಅವರು ಪ್ರೈವೇಟ್ ವೈದ್ಯಕೀಯ ಮಾಡ್ತಕ್ಕಂಥವ್ರು ಇರ್ಬೋದು, ಅವರನ್ನ ವೈದ್ಯಕೀಯದಿಂದ ತೆಗೆದು ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಏನು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ ನಮ್ಮ ರೈತ ಸಂಘದ ರಾಜ್ಯ haveri ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪನವರು ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಯಲ್ಲಪ್ಪನವರು ಹಾಗೂ ನಮ್ಮ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜೀವ್ ರೆಡ್ಡಿ ಅವರು ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಎಲ್ಲಾ ಪದಾಧಿಕಾರಿಗಳು, ಇವತ್ತು ರೈತರು ಸಹ ಇವತ್ತು ಒಂದು ಮನವಿಯನ್ನು ಕೂಡ ಬಂದಿದ್ದೇವೆ. ಇವತ್ತು ರೈತರು ಸಹ ಈ ವಿಷಯವನ್ನ ಕೇಳಿ ಮನಸ್ಸಿಗೆ ಸಾಕಷ್ಟು ನೋವನ್ನು ಮಾಡಿಕೊಂಡಿದ್ದಾರೆ. ಇಂಥ ಮಹಿಳೆಯರಿಗೆ ನಾವು ಇವರು ಎಂದು ಕರೀತಾರೋ ಅವರ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಹಾಗೂ ರೈತ ಸಂಘಟನೆ ಯಾವತ್ತಿಗೂ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ ನಾನು ಈ ವಿಷಯ ಘೋಷಣೆ ಮಾಡ್ತಾ ಇದ್ದೀನಿ.
ಮಹಿಳೆಯರ ಸಲುವಾಗಿ ಒಂದು ವಿಷಯವನ್ನು ನಾನು ಮಾರ್ಪಡಿಸ್ಕೊಳ್ತೇನೆ. ವೇದೋಪನಿಷತ್ತುಗಳ ವಾಣಿಯನ್ನು ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಶ್ವತ ಕಟ್ಟು ಕಟ್ಟಡಗಳೆಂಬ ಕಬ್ಬಿಣ ಸರಪಳಿಗಳ ಯಮ ಸಂಗಮದಲ್ಲಿ ಹೆಣ್ತನವು ಕಿರಿದಾಗುತ್ತಿರಲು ಸಂಸಾರ ರಥದ ಎರಡು ಚಕ್ರಗಳಲ್ಲೊಂದು ಅಬಲವಾಯಿತು ಸ್ವಾರ್ಥದ ಒತ್ತಾಯದಲ್ಲಿ.
ಫೋಟೋ ತೆಗೆ ಸರ್, ಫೋಟೋ ತೆಗೆ.
ಸರ್, ಹಾಂ ಸರ್, ಇರಿ ಸರ್, ಅದಕ್ಕೆ
ನೋಡ್ಕೆ ಮತ್ತೆ ವಿಡಿಯೋ.
ಸ್ಟಾರ್ಟ್. ಹ್ಞೂ.